ರೇಣುಕಾರಾಧ್ಯ. ನೋಡಿ, ಗಮನಿಸ್ತಾ ಇದ್ದೀರಿ ನಟ darshan ವರ್ತನೆ ಯಾವ ರೀತಿ ಇದೆ ಅಂತ ಹೇಳಿ. ಅಸಭ್ಯವಾಗಿ ಸನ್ನೆ ತೋರಿದಂತ ದುರಹಂಕಾರಿ ಮಾಧ್ಯಮಗಳಿಗೆ ಈ ರೀತಿಯಾಗಿ ವರ್ತನೆಯನ್ನ ತೋರಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಮೊದಲಿಗೆ ಬಲಗೈನಲ್ಲಿ ಮಧ್ಯ ಬೆರಳನ್ನು ತೋರಿಸೋದು, ಆಮೇಲೆ ಎರಡು ಕೈಯಲ್ಲೂ ಕೂಡ ಮಧ್ಯ ಬೆರಳನ್ನು ತೋರಿಸಿ ಯಾವ ಸಂದೇಶವನ್ನ ನೀವು ಕೊಡ್ತಾ ಇದ್ದೀರಿ ಸಮಾಜಕ್ಕೆ? ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ ನೀವು ಸಮಾಜಕ್ಕೆ? ನಟ darshan, ಲಕ್ಷಾಂತರ ಫಾಲೋವರ್ಸ್ ಹೊಂದಿರುವಂತ darshan, ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ ನೀವು ನಟ darshanಗೆ? ಬಾಯಿ ಬಿಟ್ರೆ ಕೊಳಕು, ಮೈ ತುಂಬಾ ಅಸಹ್ಯ, ಇದನ್ನೇ ತುಂಬಿಕೊಂಡಿದ್ದೀರಾ? ಅಭಿಮಾನಿಗಳೇ, ನಟ darshan ಅಭಿಮಾನಿಗಳೇ, ಈಗೇನ್ ಹೇಳ್ತೀರಿ? ನಿಮ್ಮ ಅಕ್ಕ ತಂಗಿಗೆ ಯಾರಿಗಾದ್ರೂ, ನಿಮ್ಮ ಕುಟುಂಬಸ್ಥರಿಗೆ, ನಿಮ್ಮ ಮನೆಯಲ್ಲಿರುವಂತ ಹೆಣ್ಮಕ್ಳಿಗೆ ಈ ರೀತಿಯಾಗಿ ಅಸಭ್ಯ ವರ್ತನೆಯನ್ನ ತೋರಿದ್ರೆ ನೀವು ಸುಮ್ಮನೆ ಇರ್ತೀರಾ? ಸುಮ್ಮನೆ ಇರ್ತೀರಾ ನೀವೀಗ? ತೋರ್ಬೋದ ಹಾಗಾದ್ರೆ? ಏನ್ ಹೇಳ್ತೀರಿ ಇದಕ್ಕೆ? ಏನ್ ಉತ್ತರ ಕೊಡ್ತೀರಿ? ನಿಮ್ಮ ನಟ, ನಿಮ್ಮ ನೆಚ್ಚಿನ ನಟ ಅಸಭ್ಯ ವರ್ತನೆಯನ್ನ ತೋರಿದ್ರಲ್ಲ, ಇದಕ್ಕೇನು ಉತ್ತರ ಕೊಡ್ತೀರಿ ಹಾಗಾದ್ರೆ? ಇದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತೀರಿ? ಓ ವಾವ್ ಬಾಸ್, ಸೂಪರ್ ಬಾಸ್, ಸರಿಯಾಗಿ ಉತ್ತರ ಕೊಟ್ರಿ ಅಂತ ಹೇಳ್ತೀರಾ? ಸಖತ್ತಾಗಿ ಉತ್ತರ ಕೊಟ್ರಿ ಅಂತ ಹೇಳ್ತೀರಾ? ಇದು ಸಂಸ್ಕೃತಿನಾ? ಇದು ನಮ್ ದೇಶನಾ? ಇದನ್ನ ಕಲ್ಸಿರೋದು ನಟ darshan ಈ ರೀತಿಯಾಗಿ ವರ್ತನೆಯನ್ನ ತೋರಿರೋದು ಎಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ? ಇಡೀ ಕುಟುಂಬಸ್ಥರು, ಹೆಣ್ಮಕ್ಳು, ಮಹಿಳೆಯರು, ಫ್ಯಾಮಿಲಿ ಎಲ್ಲರೂ ಕೂಡ ಟಿವಿ ನೋಡ್ತಾ ಇರ್ತಾರ್ರಿ. ಇದಕ್ಕೆಲ್ಲಿಂದ ತರೋಣ ಈಗ ಸೆನ್ಸರ್ ಕಟ್ಟು? ನಾವು ಈಗ ಯಾರ ಹತ್ರ ಹೋಗೋಣ ಇದನ್ನ ಕಟ್ ಮಾಡೋದಕ್ಕೆ? ನೇರವಾಗಿ ತೋರಿಸ್ತೀವಿ, ನೇರವಾಗಿ darshan ವರ್ತನೆಯನ್ನ Republic Kannadaದಲ್ಲಿ ನಿಮಗೆ ನೇರವಾಗಿ ನೋಡ್ತಾ ಇದ್ದೀರಿ ಯಾವ ರೀತಿ ವರ್ತನೆಯನ್ನ ತೋರಿದ್ದಾರೆ ಅಂತ. ನಟ darshan ಬದಲಾಗಿ ಬರ್ತಿದ್ದಾರೆ, ಬದಲಾಗಿ ಬರ್ತಿದ್ದಾರೆ. ಎಲ್ಲಿ ಬದಲಾಗೋದು ಹಾಗಾದ್ರೆ? ಮೀಡಿಯಾ ಕಂಡ್ರೆ ಅಷ್ಟೊಂದು ಭಯನಾ? ಮಾಧ್ಯಮ ಕಂಡ್ರೆ ಅಷ್ಟೊಂದು ಭಯನಾ? ಮತ್ತೆ ನೀವು ಈ ರೀತಿಯ ದುರಂಕಾರದ ಪರಮಾವಧಿ ಮೆರಿತಾ ಇದ್ದೀರಾ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಕೊಲೀಗ್ ಸ್ಮಿತಾ ರಂಗನಾಥ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸ್ಮಿತಾ, darshan ವರ್ತನೆ ಇದು ನಮ್ಮ ಸಂಸ್ಕೃತಿನ? ಹಾಗಾದ್ರೆ ಏನ್ ಸಂದೇಶ ಕೊಟ್ರು darshan? ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ದಿವಿತ್, ನಾವಿಲ್ಲಿ darshan ಅವರ ಸಂಸ್ಕೃತಿಯನ್ನ ಪ್ರಶ್ನೆ ಮಾಡೋ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ. ಯಾಕಂತಂದ್ರೆ darshan ಅವರು ಎಂಥ ಸಂಸ್ಕೃತಿ ಅವರು, darshan ಅವರ ನಡವಳಿಕೆ ಎಂಥದ್ದು, darshan ಅವರ ಆ ಸುಸಂಸ್ಕೃತ ಅಭಿಮಾನಿಗಳ ಕಲ್ಚರ್ ಇದೆಯಲ್ಲ ಅದು ಎಂಥದ್ದು ಅನ್ನೋದು ರಾಜ್ಯದ ಸಭ್ಯಸ್ಥ ಜನರಿಗೆ ಈಗ ಆಲ್ರೆಡಿ ಅನೇಕ ಬಾರಿ ಪ್ರೂವ್ ಆಗಿ ಹೋಗ್ಬಿಟ್ಟಿದೆ. ನಮ್ಮಲ್ಲಿ ಒಂದ್ ಮಾತಿದೆಯಲ್ಲ ದಿವಿತ್, ನಾಯಿ ಬಾಲ ಡೊಂಕು. ನೀವ್ ಏನೇ ಮಾಡಿ ಅದಕ್ಕೆ ದಬ್ಬೆ ಕಟ್ಟಿ ಕೋಲ್ ಕಟ್ಟಿ ಅದನ್ನ ಆಪರೇಟ್ ಮಾಡೋಕ್ ಟ್ರೈ ಮಾಡಿ ಏನೇ ಮಾಡಿದ್ರು ಕೂಡ ನಾಯಿ ಬಾಲ ಏನ್ ಹೇಳಿ ದಿವಿತ್, ನಾಯಿ ಬಾಲ ಡೊಂಕು. ಹಂಗೇನೆ darshan ಅವರು ಎರಡೆರಡು ಬಾರಿ ಜೈಲಿಗೆ ಹೋಗಿದ್ರು. darshan ಅವರನ್ನ ಜೈಲಿಂದ ಬಿಡಿಸ್ಕೊಂಡ್ ಬರ್ಬೇಕು ಅಂತ ಹೇಳಿ ಅವರ ಪತ್ನಿ ಪ್ರತಿನಿತ್ಯ ಒಂದೊಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡಿಸ್ಕೊಂಡ್ ಬರ್ತಿದ್ರು. ಪ್ರಸಾದ, ಬಿಳಿ ಬಟ್ಟೆ, ಕುಂಕುಮ ತಂದು ಕೊಟ್ಟಿದ್ರು ಕೂಡ darshan ಬದಲಾಗಲ್ಲ.
Darshan ಅಸಭ್ಯವಾಗಿ ವರ್ತಿಸೋದನ್ನ ಬಿಡೋದಿಲ್ಲ. ದರ್ಶನ್ಗೆ ಪೊಲೀಸರು ಅಕ್ಕಪಕ್ಕದಲ್ಲಿದ್ರೂ ಕೂಡ ಕಾನೂನಿನ ಬಗ್ಗೆ ಕಿಂಚಿತ್ತು ಭಯ ಬಂದಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ನಾವು ಅವ್ರ ಅಭಿಮಾನಿಗಳ ಬಗ್ಗೆ ಮಾತನಾಡೋದೇ ಬೇಡ ದಿವಿತ್. ಮಾತನಾಡಿ ನಮ್ಮ ನಿಮ್ಮ ರಾಜ್ಯದ ಜನರ, ನಮ್ಮ ವೀಕ್ಷಕರ ಸಮಯವನ್ನು ಹಾಳು ಮಾಡೋದು ಬೇಡ. ಯಾಕಂದ್ರೆ darshan ಸಂಸ್ಕೃತಿನೇ ಹಿಂಗೆ, darshan ಕಲ್ಚರೇ ಹಿಂಗೆ. ಇನ್ನು ಅವ್ರ ಅಭಿಮಾನಿಗಳ ಕೇಳ್ಬೇಕಾ? ಸಿಂಪಲ್, ನಾಯಿ ಬಾಲ ಡೊಂಕು, darshan ವರ್ತನೆ ಅಷ್ಟೇ. ದಿವಿತ್.
Okay, thank you Smita Ranganath ನಿಮ್ಮೆಲ್ಲ ಮಾಹಿತಿಗಾಗಿ. ನೀವು ಹೇಳ್ತಾ ಇದ್ರಿ ನಾಯಿ ಬಾಲ ಡೊಂಕು ಅಂತ, ದರ್ಶನ್ಗೆ ಇದೊಂಥರ ಸೋಂಕು, ದರ್ಶನ್ಗೆ ಇದೊಂಥರ ಸೋಂಕು ಸೋಂಕು. ಪೊರ್ಕಿತನ, ಪರೋಡಿತನ, ರೌಡಿತನ, ಕೆಟ್ಟುತನ, ನೀಚತನ, ಎಲ್ರಿಗೂ ರೋಲ್ ಮಾಡೆಲ್ ಆಗ್ಬೇಕಾಗಿದ್ದಂಥ ನಟ darshan ಮಾಡಿದ್ದೇನು ಹಾಗಾದ್ರೆ? ಕೊಲೆ ಆರೋಪವನ್ನು ಹೊತ್ತು ಜೈಲಲ್ಲಿದ್ದಾರೆ, ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ತೆಗೆದುಕೊಂಡ್ರು, ಸರಿ ಬದಲಾಗ್ತಿದ್ದಾರೆ ನಟ darshan, ಬದಲಾಗ್ತಿದ್ದಾರೆ, ಬುಕ್ ಓದ್ತಿದ್ದಾರೆ, ವಿವೇಕಾನಂದ ಬುಕ್ ಓದ್ತಿದ್ದಾರೆ. ಇದನ್ನು ಓದಿ ಓದಿ ಇದನ್ನ ತಿಳ್ಕೊಂಡ್ರ ಅವರು, ಇದನ್ನ ಕಲ್ತ್ಕೊಂಡ್ರ ಹಾಗಾದ್ರೆ ಅವರು? ಹಲವಾರು ಬುಕ್ಗಳಲ್ಲಿ, ಒಳ್ಳೆಯ ಬುಕ್ಗಳಲ್ಲಿ ಈ ರೀತಿ ತೋರಿಸ್ಬೇಕು ಅಂತಿದ್ಯಾ? ಇದು ನಮ್ಮ ಸಂಸ್ಕೃತಿನ? ಹೋಗ್ಲಿ, ರಾಜಾತಿಥ್ಯ ತೆಗೆದುಕೊಂಡ್ರು, ಬುದ್ಧಿ ಕಲ್ಸೋಕೆ ಅಂತ ಹೇಳಿ ತೆಗೆದುಕೊಂಡು ಬಳ್ಳಾರಿ ಶಿಫ್ಟಿಗೆ ಎತ್ತಂಗಡಿ ಮಾಡಿಸಿದ್ರು, ಬಳ್ಳಾರಿಲಿ ಮುದ್ದೆ ಮುರಿತಿದ್ದಾರೆ, ಬದಲಾಗ್ತಿದ್ದಾರೆ, ಬದಲಾಗ್ತಿದ್ದಾರೆ. ಏನ್ ಬದಲಾಗ್ತಿದ್ದಾರೆ? ಬದಲಾಗಿದ್ದೇನು ಇಲ್ಲ. ಯಾವ ಸಂದೇಶ ಕೊಡ್ತಾ ಇದ್ದೀರಿ ನೀವು ನಟ darshan? ಸಿನಿಮಾದಲ್ಲಿ ತೋರಿಸ್ತಿರಲ್ರಿ, ಸಿನಿಮಾದಲ್ಲಿ ನಿಮ್ಮ ಒಳ್ಳೆತನ ತೋರಿಸ್ತಿರಲ್ರಿ, ಸಿನಿಮಾದಲ್ಲಿ ಪುಣ್ಯವಂತ, ಆಹಾ ಏನ್ ಸಾಂಗ್ ಬರೆದ್ರು ನೋಡಿ, ಪುಣ್ಯಾತ್ಮ ಪುಣ್ಯಾತ್ಮ ಅಂತ. ಇದು ಪುಣ್ಯಾತ್ಮನ? ಇದು ಪುಣ್ಯಾತ್ಮನ? ಇದು ಯಾರಿಗೆ ಪುಣ್ಯ ಕೊಡೋದಕ್ಕೆ ಈಗ ಹೋಗ್ತಾ ಇರೋದು ನೀವು? ನಿಮಗೆ ಕೋಪ ಇರ್ಬೋದು, ಸತ್ಯವನ್ನ ತೋರಿಸಿದ್ರೆ ನಿಮಗೆ ಕೋಪನೇ. ಹೇಳಿದ್ರಿ ನೀವು, ನಿಮ್ಮದೇ ಆಡಿಯೋ ವೈರಲ್ ಆಗಿತ್ತು, ಏನ್ ಮಾಡ್ಕೊಳಕ್ಕಾಗುತ್ತೆ ಡ್ಯಾಶ್ ಡ್ಯಾಶ್, ಏನ್ ಕಿತ್ಕೊಳಕ್ಕಾಗುತ್ತೆ ಡ್ಯಾಶ್ ಡ್ಯಾಶ್. ಈಗೇನಾಯ್ತು ಹಾಗಾದ್ರೆ? ನಟ darshan ನೀವೇನ್ ಅಂದ್ಕೊಂಡಿದ್ರಿ? ಮಾಧ್ಯಮದವರು ಏನೂ ಮಾಡ್ಕೊಳಕ್ಕಾಗೋದಿಲ್ಲ ಅನ್ನುವಂತಹ ಇದ್ರಲ್ಲಿದ್ರಿ. ಹೌದು, ಏನು ಮಾಡ್ಕೊಳಕ್ಕಾಗ್ಲಿಲ್ಲ ನಮ್ಮ ಕೈಲಿ, ಏನು ಮಾಡ್ಕೊಳಕ್ಕಾಗ್ಲಿಲ್ಲ, ಎಲ್ಲ ನೀವೇ ಮಾಡಿದ್ದು. ತಿರ್ಗಾ ಈಗೇ ನೀವು ಮಾಡ್ತಿದ್ದೀರಾ, ಈಗಲೇ ನೀವು ತೋರಿಸ್ತಾ ಇದ್ದೀರಾ. ಅಟ್ಲೀಸ್ಟ್ ಇಡೀ ಕ್ಯಾಮ್ರಾಗಳು ನಿಮ್ಮ ಮುಂದೆ ಇದ್ದಾಗ ಅಕ್ಕಪಕ್ಕ IAS IPS ಮಾಡಿ ಡಿಗ್ರಿ ತಗೊಂಡು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿರೋ ಪೊಲೀಸ್ನವ್ರು ಇದ್ದಾರ್ರಿ ಪಕ್ಕದಲ್ಲಿ. ಸಭ್ಯತೆ ಎಲ್ಲಿದೆ ನಿಮಗೆ? ಸಭ್ಯತೆ ಎಲ್ಲಿದೆ? ಯಾರಿಗೂ ಗೊತ್ತಾಗಲ್ಲ ಅನ್ಕೋತೀರಾ? ಯಾರಿಗೂ ಕಾಣಿಸಲ್ಲ ಅನ್ಕೊಂಡಿದ್ದೀರಾ? ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು, ಆರೋಪದ ಮೇಲೆ ಆರೋಪ ಹೊತ್ಕೊಂಡಿದ್ರು ಕೂಡ ಈ ರೀತಿಯಾಗಿ ವರ್ತನೆಯನ್ನ ತೋರ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಗಮನಿಸ್ತಾ ಇದ್ದೀರಿ, ನಟ darshan ರವರ ಈ ಒಂದು ವರ್ತನೆ ನಿಜಕ್ಕೂ ಕೂಡ ಇಡೀ ಸಮಾಜಕ್ಕೆ ಮಾರಕ.
ಇಡೀ ಸಮಾಜಕ್ಕೆ ಮಾರಕ. ನನ್ನ ಜೊತೆ ನನ್ನ ಕೊಲೀಗ್ ಶ್ರೀಪಾದ್ ಕೂಡ ಇದ್ದಾರೆ. ಶ್ರೀಪಾದ್, ಏನ್ರಿ ಇದು ನಟ darshan ರವರ ವರ್ತನೆ ಸರಿನಾ ಇದು? ಏನ್ ಯಾವ ರೀತಿಯಾಗಿ ಸಂದೇಶ ಕೊಡ್ತಿದ್ದಾರೆ ಶ್ರೀಪಾದ್?
ಎಸ್, ಇದ್ರ ಬಗ್ಗೆ ಮಾತಾಡೋಣ. ಪ್ರಶಾಂತ್ ಸಂಬರ್ಗಿ ನಮ್ ಜೊತೆಗೆ ಫೋನ್ ಸಂಪರ್ಕ ಸಿಕ್ಕಿದ್ದಾರೆ.
ಎಸ್,
ಪ್ರಶಾಂತ್ ಸಂಬರ್ಗಿ ಅವರೇ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಓದಿದ್ರಂತೆ ಅನ್ನುವಂತ ಒಂದು ಗಾದೆ ಮಾತಿದೆ. ಬಹುಶಃ ಆ ರೀತಿಯ ಅನುಭವ ಏನಾದ್ರೂ darshanಗೆ ಆಯ್ತಾ? ಏನ್ ಸಾಧನೆ ಮಾಡಕ್ ಹೋಗ್ತಿದ್ದಾರೆ, ಏನ್ ಸಂದೇಶ ಕೊಡ್ತಾರೆ ಈ ರೀತಿ ತೋರಿಸಿ? ಯಾರಿಗೆ ತೋರಿಸ್ಬೇಕಾಗಿದೆ? ಅಸಲಿಗೆ ತಮಗ್ ತಾವೇ ತೋರಿಸ್ಕೋಬೇಕು ಇವರು.
ನಮಸ್ಕಾರ. ಈ darshanಿನ ವರ್ತನೆ ಇದೆಯಲ್ಲ, ಯಾರಿಗಾದ್ರೂ ಆಶ್ಚರ್ಯ ಆಗಿದ್ದರೆ ಅವ್ರು ತುಂಬಾ ಪೆದ್ರು ಅಂತ ನನಗೆ ಅನಿಸ್ತಾ ಇದೆ.
ಹಾ ಹಾ,
ಯಾಕಂದ್ರೆ ಈ ತರದ ವರ್ತನೆಯನ್ನ ಏಕವಚನದಲ್ಲಿ ಪದಗಳನ್ನ ಅನೇಕ ಬಾರಿ ಮೀಡಿಯಾ ಮುಂದೆನೆ ಹೇಳಿದ್ದಾರೆ, ಮೀಡಿಯಾಗೆ ಹೇಳಿದ್ದಾರೆ. ಈಗ ಮೀಡಿಯಾಗೆ ಚಿಹ್ನೆ ಮಾಡಿದ್ದಾರೆ ಅಷ್ಟೇ. ಮೀಡಿಯಾಗೆ ಯಾವ್ದಕ್ಕೆ ಕಂಪೇರ್ ಮಾಡಿದ್ದಾರೆ ಅಂತ ಉದಾಹರಣೆ ಇದೆ, ಯಾವಾಗ ಮೀಡಿಯಾ ಬ್ಯಾನ್ ಮಾಡಿದ ಉದಾಹರಣೆ ಇದೆ. ಹೀಗೆ ಅನೇಕ ಬಾರಿ ಅದು ಆಗಿರೋದು ಗೊತ್ತಿದೆ. ಈಗ ಕೇವಲ ಚಿಹ್ನೆ ಇದೆ, ಬಾಯಿ ಮುಚ್ಚಿ ಮಾತಾಡಿ ಚಿಹ್ನೆ ಅಂತ ತೋರಿಸಿದ್ದಾರೆ.
ಅಂದ್ರೆ ಇದಕ್ಕೂ ಮೀರಿದ ವರ್ತನೆ ಇದೆ ಅಂತನಾ ತಮ್ಮ ಪ್ರಕಾರ?
ಈ ಚಿಹ್ನೆ ತೋರ್ಸೋದಿದೆಯಲ್ಲ, ಖಂಡಿತವಾಗಿಯೂ ಅವರು ಅವ್ರ ಸ್ವಂತ ತಾಯಿನೇ ಮಾತಾಡ್ಸಲ್ಲ, ಹೆಂಡತಿಗೆ ಹೊಡಿತಾರೆ, ತಮ್ಮನ್ನೇ ಆಚೆ ಹಾಕಿದ್ದಾರೆ, ಎರಡನೇ ಹೆಂಡತಿ ಜೊತೆ ಫೈಟಿಂಗ್ ಆಡಿದ್ದಾರೆ, ಫ್ರೆಂಡ್ಸ್ ಜೊತೆ ಫೈಟಿಂಗ್ ಆಡಿದ್ದಾರೆ, ಇನ್ ಯಾರ್ಯಾರ ಜೊತೆ, ಪ್ರೊಡ್ಯೂಸರು, ಬಾರ್ವೇಟರು, ಡೈರೆಕ್ಟರು, ಎಲ್ಲ ಸಮಾಜದ ಎಲ್ಲ ವರ್ಗದ ಜನರ ಜೊತೆಗೆ ಅವ್ರ ವರ್ತನೆ ಕಂಡು ಬರ್ತಾ ಇದೆ. ಪಾಪದ ಕೊಡ ತುಂಬಿದೆ. ಆ ಪಾಪದ ಕೊಡ ತುಂಬಿ ಕೊನೆ ಹಣಿ ಹಾಕಿದ್ದೆ ರೇಣುಕಾ ಸ್ವಾಮಿ. ಆ ಕೊನೆ ಹಣಿಯಿಂದಾನೇ ತುಂಬಿ ಅವರಿಗೆ ಈ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಈಗಲೂ ಅವ್ರಿಗೆ ಪಶ್ಚಾತ್ತಾಪ ಬರ್ತಾ ಇಲ್ಲ ಅಂದ್ರೆ ಇನ್ನೊಂದು ಜನ್ಮ ಬೇಕು ಅವರಿಗೆ ಈ ತರದ ಒಂದು ಮಾನವನಾಗಿ ಬದುಕಲಿಕ್ಕೆ. ಮಾನವನಾಗಿ ಬದುಕಲಿಕ್ಕೆ ಕಾರ್ಯಾಗ್ರಹ ಅಂತ ಕಳಿಸಿದ್ದು ಅವ್ರು ಸುಧಾರಣೆ ಆಗ್ಲಿ ಅಂತ. ಆದ್ರೆ ಅವರು ಅವ್ರ ದರ್ಪವನ್ನು ತೋರಿಸ್ತಾ ಇದ್ದಾರೆ. ಎಲ್ಲವನ್ನೂ ಸಮಾಜ ನೋಡ್ತಾ ಇದೆ, ಎಲ್ಲವನ್ನೂ ಕಾನೂನು ನೋಡ್ತಾ ಇದೆ, ಎಲ್ಲವನ್ನೂ ಲಾಯರ್ಸು, ದೊಡ್ಡ ದೊಡ್ಡ ಆಫೀಸರ್ಸ್ ನೋಡ್ತಾ ಇದ್ದಾರೆ. ಕರುಣೆ ಇತ್ತು, ಅಯ್ಯೋ ಪಾಪ ಇದೊಂದು ದೊಡ್ಡ ನಟ ಹಿಂಗ ಆಗೋಯ್ತಲ್ಲ ಅನ್ನೋದು ಎಲ್ಲೋ ಒಂದು 1% ಕರುಣೆ ಬರ್ತಾ ಇತ್ತು. ಆದ್ರೆ ಕರುಣೆಯನ್ನು ಕಳ್ಕೊಂಡಿದ್ದಾರೆ. darshan ಅವರಿಗೆ ಬಳ್ಳಾರಿ ಅಲ್ಲ, ಅಂಡಮಾನ್ ನಿಕೋಬಾರ್ಗೆ ಜೈಲ್ ಕಳಿಸ್ಬೇಕಾಗತ್ತೆ. ಯಾವ ವೀರ ಸಾವರ್
ಪ್ರಶಾಂತ್ ಸಂಬರ್ಗಿ ಅವರೇ, ನೀವು ಇಲ್ಲಿ ಗಮನಿಸಬಹುದು ನೋಡಿ, ನಿಮ್ಮ ಅಕ್ಕ ತಂಗಿಯರಿಗೋ ಅಥವಾ ನಿಮ್ಮ ಮನೆಯವರ ಹೆಣ್ಮಕ್ಳಿಗೋ ಮೆಸೇಜ್ ಮಾಡಿದ್ರೆ ನೀವು ತಡ್ಕತ್ತಿದ್ರಾ, ಅದು ಸರಿನಾ ಅಂತ ಸಮರ್ಥನೆ ಮಾಡ್ಕೋತಾ ಇದ್ರು.
ನೋಡ್ರಿ,
ಈಗ ಅವ್ರ ಮನೆ ಅಕ್ಕ ತಂಗಿಯರಿಗೆ ಈ ತರ ಅಸಭ್ಯವಾಗಿ ವರ್ತನೆ ತೋರಿದ್ರೆ ಸರಿನಾ, ಏನಂತೀರಿ?
ರೇಣುಕಾ ಸ್ವಾಮಿ ಒಬ್ಬ ದೊಡ್ಡ is a maniac. ಆತ ಒಬ್ಬ ಕೆಟ್ಟ ವ್ಯಕ್ತಿ, ಹುಳು. ಆ ಹುಳುಗೆ ಕಾನೂನಿತ್ತು, ಆ ಹುಳುಗೆ, ಆ ಪ್ಯಾರಾಸೈಟ್ಗೆ ಅನೇಕ ತರಹದ ಒಂದೊಂದು ವಿಷಕಾರಿಯಾದ ಇದಿತ್ತು, ಅದು ಮಾಡ್ಬೋದಾಗಿತ್ತು. ಅದು ಬಿಟ್ಟು ಕೇವಲ ಸೊಳ್ಳೆ ರೀತಿಯಲ್ಲಿದ್ದ ಸಾವಿರ ರೇಣುಕಾ ಸ್ವಾಮಿ ತರ ಸಾವಿರಾರು ಜನ ಇದ್ದಾರೆ ರೀ, ಲಕ್ಷಾಂತರ ಜನ ಇದ್ದಾರೆ. ಎಲ್ಲರಿಗೂ ಅದೇ ಕಾನೂನಾಗತ್ತಾ?
ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಲಕ್ಷಾಂತರ ಜನ ಈ ತರ ಫೇಕ್ ಪ್ರೊಫೈಲ್ ಇಟ್ಕೊಂಡು ಕೆಟ್ಟ ಕೆಟ್ಟದಾಗ ಅಸಹ್ಯವಾಗಿ ರೇಣುಕಾ ಸ್ವಾಮಿ ತರ 1 ಲಕ್ಷ ಜನ, ಕೋಟಿ ಜನ ಇದ್ದಾರೆ. ಅದಕ್ಕೆ ಅದೆಲ್ಲ ಉತ್ತರ. ಉತ್ತರ ಇರೋದು ಭಗವಂತ ದರ್ಶನ್ಗೆ ಎಲ್ಲವನ್ನೂ ಕೊಟ್ಟಿದ್ದ, 1000 ಕೋಟಿಯ ಒಡೆಯ, ಇಡೀ ಕರ್ನಾಟಕ ಇಂಡಸ್ಟ್ರಿಗೆ ಒಂದು ಸುಲ್ತಾನ್ ಅಂತ ಹೆಸರು ತಗೊಂಡಿದ್ದ, ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಹೆಸರು ತಗೊಂಡಿದ್ದ, ಎಲ್ಲವನ್ನು ಕಾಲಲ್ಲಿ ಒದ್ಬಿಟ್ಟು ಈಗ ಕಾರ್ಯಾಗ್ರಹಕ್ಕಿದ್ದಾನೆ. ಈ ಚಿಹ್ನೆ ಇದೆಯಲ್ಲ, ಇದೇ ತರ ರಿಯಾಲಿಟಿ.